ಹಾಯ್ ಎಲ್ಲೋ ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನಾವಿವತ್ತು ನಮ್ಮಮ್ಮವ್ರ ಮನೆ ದೇವ್ರಿಗೆ ಬಂದಿದ್ದೀವಿ. ಜಾತ್ರೆ ಇತ್ತು. ಈ ಜಾತ್ರೆ ಬಂದುಬಿಟ್ಟು ಮಧುಗಿರಿ ಹತ್ರ ತುಂಗೋಟಿ ಅಂತ ಅಲ್ಲಿ ಆಗ್ತಿದೆ. ನಮ್ಮಮ್ಮವ್ರ ಮನೆ ದೇವ್ರು ತುಂಬ ವರ್ಷನೇ ಆಗೈತಿ ಜಾತ್ರೆ ಆಗಿಬಿಟ್ಟು. ಈ ದೇವಸ್ಥಾನ ಹೆಸರು ಬಂದುಬಿಟ್ಟು ಶ್ರೀ ರಂಗನಾಥ ಸ್ವಾಮಿ ಕೃಪಾ ಅಂತ ಇದೆ. ಮತ್ತು ನಮ್ಮಮ್ಮವ್ರ ಮನೆ ದೇವರು ಎರಡಿರೋದು, ಬೆಟ್ಟದ ಮೇಲೆ ಒಂದು, ಕೆಳಗಡೆ ಒಂದು. ಬೆಟ್ಟದ ಮೇಲೆ ಇರೋದು ಬಂದು ಕೋಟೆ ಕಲ್ಲಪ್ಪ ಅಂತ. ಅದು ಇದೇ ಈ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ ನೋಡಿ, ಮಿಸ್ ಮಾಡ್ದಂಗೆ. ಈಗ ಒಂದು ಉತ್ಸವ ಆಗ್ತಿದೆ. ಮತ್ತು ಎಲ್ಲ ಹರಕೆ ಮಾಡ್ಕೊಂಡಿರೋ ಕಳಸೋತ್ಸವ ಎಲ್ಲ ತಗೊಬಂದಿದ್ದಾರೆ. ಎಲ್ಲ ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ತಗೊಂಬತ್ತಿದ್ದಾರೆ ದೇವಸ್ಥಾನ ಒಳಗಡೆ. ದೇವಸ್ಥಾನ ಎಲ್ಲ ಹಳೇದಾಗೋಗಿತ್ತು, ಎಲ್ಲ ಹೊಸ್ದಾಗಿ ರೆಡಿ ಮಾಡಿ ಈಗ ಕಳಸೋತ್ಸವನೂ ಮಾಡಬೇಕಂತ ಜಾತ್ರೆಯಲ್ಲೇ ಅಂದ್ಕೊಂಡಿದ್ರಂತೆ, ಎಲ್ಲ ಮಾಡ್ತಿದ್ದಾರೆ ನೋಡಿ. ಎಲ್ಲ ಈ ಕಳಸೋತ್ಸವ ಎಲ್ಲ ಗರ್ಭಗುಡಿ ಮೇಲ್ಗಡೆ ಇಕ್ಬಿಟ್ಟು ಇದು ಮಾಡ್ತಾರೆ. ಎಲ್ಲ ಹೆಣ್ಮಕ್ಳೆಲ್ಲ ಕಳಸ ಹೊತ್ತು ಅದನ್ನು ತಗೊಂಡೋಗಿ ಮೇಲ್ಗಡೆ 101 ಬಿಂದಿಗೆನ 1001 ಬಿಂದಿಗೆನ ನೀರು ಹಾಕ್ಬಿಡ್ತಾರೆ ಕಳಸದ್ದು. ಎಲ್ಲ ಉತ್ಸವ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಬಂದು ಕಳಸನೆಲ್ಲ ದೇವ್ರ ಪಕ್ಕ ಇಕ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾರೆ ನೋಡಿ. ಇವೇ ಎಲ್ಲ ಹೆಣ್ಮಕ್ಳು ಕಳಸ ಬರೋದು ಎಲ್ಲ ರೆಡಿ ಮಾಡ್ತಿದ್ದಾರೆ. ಹೋಮಗೂ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಹೋಮ ಸುಡಬೇಕಂದ್ರೆ ಕಳಸಕ್ಕೆಲ್ಲ ಇದು ಪೂಜೆ ಮಾಡಬೇಕು. ಅರಿಶಿನ ಬೊಟ್ಟು ಕಟ್ಟಿ ಎಲ್ಲ ಇದು ಪೂಜೆ ಮಾಡಿದ್ಮೇಲೆ ಹೋಮ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಹೋಮ ಎಲ್ಲ ಸ್ಟಾರ್ಟ್ ಆದಮೇಲೆ ಎಲ್ಲ ಹೋಮ ಮುಗಿದ್ಮೇಲೆ ಹೆಣ್ಮಕ್ಳೆಲ್ಲ ಕಳಸ ಹೊತ್ಕೊಂಡು ಹೋಗ್ತಾರೆ. ಈ ಜಾತ್ರೆ ಆಗಿಬಿಟ್ಟು ತುಂಬಾ ವರ್ಷ ಆಗಿತ್ತು. ನಾವು ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಜಾತ್ರೆ. ಮತ್ತು ಕೋಟೆ ಕಲ್ಲಪ್ಪ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಬೆಟ್ಟದ ಮೇಲಿರೋದು, ಅದು ಇವಾಗ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನಾವು ಈಗ ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ ಕೋಟೆ ಕಲ್ಲಪ್ಪ ದೇವಸ್ಥಾನ ಒಳಗೆ. ನೋಡಿ, ಇದೇ ಕೋಟೆ ಕಲ್ಲಪ್ಪ ದೇವಸ್ಥಾನ. ಇದೇನು ಈ ರೀತಿ ಇದೆ ಅಂತ ಅಂದ್ಕೊತಿದ್ದೀರಾ? ಇದಕ್ಕೆ ಮುಂಚೆ ಹಿಂದೂ ಕಾಲದಿಂದ ಸೀಟಾಗಲಿ ಏನಾಗಲಿ ಹಾಕಿದ್ರು ಇರಿಸಲ್ವಂತೆ, ದೇವರು ಕಿತ್ತಾಗ್ಬಿಡುತ್ತೆ ಅಂತೆ. ಮತ್ತು ಬಾಗಿಲು ಇವಾಗ ಇಟ್ಟರು ಕೂಡ ಬಾಗಿಲೂ ಬೇಡ ಅಂತ ಬಾಗಿಲೇ ಒದ್ಬಿಟ್ಟೈತಂತೆ ದೇವರು. ಅದು ಇವತ್ತಿಗೂ ಕೂಡ ಸೀಟಿಲ್ಲ, ಬಾಗಿಲಿಲ್ಲ, ಏನಿಲ್ಲ. ಈ ದೇವರದು ಒಂದು ಇದು ವಿಶೇಷವಾದ ಇದೆ ಅಂತೆ. ಮತ್ತು ಮಳೆಯಲ್ಲಿ ನೆನಿಬೇಕು, ಬಿಸಿಲಲ್ಲಿ ಒಣಗಬೇಕು ಅಂತ ಇವತ್ತಿಗೂ ಈ ದೇವಸ್ಥಾನ ಒಳಗಡೆ ದ್ವಾರಪಾಲಕರವಾದ ಅಂತ ಜಯ ವಿಜಯ ಅಂತ ಅವರು ಶ್ರೀ ರಂಗನಾಥ ಸ್ವಾಮಿ ದ್ವಾರಪಾಲಕವಾಗಿ ಸೇವೆ ಸಲ್ಲಸಲಾಗಿದೆ. ಈ ದೇವಸ್ಥಾನಕ್ಕೆ ಬಂದು ಮಧುಗಿರಿಯಿಂದ ಒಂದು 10 ನಿಮಿಷ ಅಷ್ಟೇ. ಈ ದೇವಸ್ಥಾನಕ್ಕೆ ಯಾವತ್ತಿಂದ ಅಂದ್ಕೊತಾ ಇದ್ದೀವಿ, ಬರೋಕ್ಕೆ ಆಗಲಿಲ್ಲ. ಈಗ ಬಂದಿದ್ದೀವಿ. ಎಲ್ಲ ಪೂಜೆ ಮಾಡಿಸ್ಕೊಂಡು ಚೆನ್ನಾಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತ ಮಾಡಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಪೂಜೆ ಆಯಿತು, ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಬೆಟ್ಟದ ಮೇಲ್ಗಡೆ ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಷ್ಟು ನೆರಳಿದೆ ಗೊತ್ತಾ, ಎಷ್ಟು ತಣ್ಣಗಾಗುತ್ತೆ ಎಲ್ಲ ಮೇಲ್ಗಡೆ ಎಲ್ಲ ಫುಲ್ ಚೆನ್ನಾಗಿದೆ. ಎಲ್ಲ ಮೇಲ್ಗಡೆ ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ. ಇಲ್ಲಿ ಎಲ್ಲ ಚೆನ್ನಾಗಿದೆ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗೈತೆ. ಇಲ್ಲಿ ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ರೇ ತಣ್ಣಗೆ ಗಾಳಿ ಬರ್ತಾಯಿದೆ ಅಂತ ಎಲ್ಲ ಮಾತಾಡ್ತಿದ್ದಾರೆ. ಎಲ್ಲ ಜನ ಎಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಫ್ಯಾಮಿಲಿ ಕಲ್ತ್ಬಿಟ್ಟು ತುಂಬಾ ದಿವಸ ಆಗಿತ್ತು ನೋಡಿ. ಎಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ. ಬೆಟ್ಟದ ಮೇಲೆ ಈ ರೀತಿ ಎಲ್ಲ ನೋಡಿ ಎಲ್ಲ ಹೆಂಗೆ ಮಾಡಿದ್ದಾರೆ, ತುಂಬ ಚೆನ್ನಾಗೈತೆ ಅಂತ ಎಲ್ಲ ಕುತ್ಕೊಂಡಿದ್ದಾರೆ ನೆಳ್ಳಾಗೆ. ಮತ್ತು ಇವತ್ತು ತೇರಿತ್ತು, ಹಂಗೆ ಮೇಲ್ಗಡೆಯಿಂದ ಬಂದು ಎಲ್ಲ ತೇರು ನೋಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ತೇರು ಉತ್ಸವ ನೋಡ್ತಾ ಇದ್ದೀವಿ. ನೋಡಿ ಈ ರೀತಿ ತೇರದೆಲ್ಲ ಉತ್ಸವ ಮಾಡಿದ್ದಾರೆ, ಡೆಕೋರೇಷನ್ ಎಲ್ಲ ಇದೇ ರೀತಿ ಮಾಡಿದ್ದಾರೆ. ಮತ್ತು ಹೆಣ್ಮಕ್ಳು ಕಳಸ ಹೊರೋದಂತ ಹೇಳಿದ್ವಲ್ಲ, ಊರೆಲ್ಲ ಮೆರವಣಿಗೆ ಮಾಡಿಸ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ ನೋಡಿ. ಈ ರೀತಿ ಕಳಸ ಹೊತ್ಕೊಂಡಿರೋದೆಲ್ಲ ಮೇಲ್ಗಡೆ ಗರ್ಭದ ಗುಡಿ ಮೇಲ್ಗಡೆ ಕಳಸ ಇಡ್ತಾರಲ್ಲ, ಅದ್ರ ಮೇಲೆ ಕಳಸದ ನೀರೆಲ್ಲ ಒಯ್ತಾರೆ. ಎಲ್ಲ ಹೆಣ್ಮಕ್ಳೇ ಹೊರ್ತಿದ್ದಾರೆ, ಬೇರೆ ಯಾರೂ ಹೊರಂಗಿಲ್ವಂತೆ. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಜಾತ್ರೆ ಎಲ್ಲ. ಈಗ ತೇರಿಗೆಲ್ಲ ಒಂದು ಪ್ರದಕ್ಷಿಣೆ ಮಾಡ್ಸೋಣ ಅಂತ ಪ್ರದಕ್ಷಿಣೆ ಮಾಡ್ತಿದ್ದಾರೆ. ಮತ್ತು ಅದೆಲ್ಲ ಆದಮೇಲೆ ಕಳಸೋತ್ಸವ ನೋಡ್ಕೊಂಡು ಒಂದೇ ಸಲ ಊರಿಗೆ ಹೋಗೋದಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅದು ಎಷ್ಟೊತ್ತಾಗುತ್ತೋ ನೋಡಿ ಎಲ್ಲ ತೋರಿಸ್ಕೊಡ್ತೀನಿ, ಮಿಸ್ ಮಾಡ್ದಂಗೆ. ಆ ದೇವ್ರಿಗೆ ನೋಡಿ ಎಷ್ಟೋ ಜನ ಹೆಣ್ಮಕ್ಳು ಕಳಸೋತ್ಸವ ಮಾಡ್ತಿದ್ದಾರೆ. ಅದು ಮದುವೆಗೆ ಹೋಗಿರೋರೆಲ್ಲ ಬಂದು ಹೆಣ್ಮಕ್ಳೇ ಎಲ್ಲ ಕಳಸೋತ್ಸವ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಎಲ್ಲ ಮುಗಿಸ್ಕೊಂಡು ಇವತ್ತು ಎಲ್ಲ ಹೊರಡ್ತಾ ಇದ್ದೀವಿ ಊರಿಗೆ. ಇವತ್ತಿನ ವೀಡಿಯೋ ಇಷ್ಟೇ ಆಗಿತ್ತು ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರಿಗೆ ಎಲ್ಲ ಹೇಳ್ತಾ ಇದ್ದೀನಿ. ಮತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ thank you for watching.